ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತು ನಿಮಗೆ ಒಂದು ವಿಶೇಷವಾಗಿ ಆಹಾರವಾಗಿ ಬಳಸ್ತಕ್ಕಂಥ ಒಂದು ಸೊಪ್ಪಿದು. ಸೊ ನೋಡಿ ಸ್ನೇಹಿತರೆ, ಹೊಲ ಗದ್ದೆಗಳಲ್ಲೆಲ್ಲ ಇರುತ್ತೆ. ಸೊ ಇದರಲ್ಲಿ ನಾವು ಸಾರು ಮಾಡಿಕೊಂಡು ನಾವು ಏನು ದಿನನಿತ್ಯದ ಒಂದು ಇದಕ್ಕೆ ಬಳಸ್ತೀವಿ. ಸೊ ಮೊದಲನೇದಾಗಿ ನೋಡಿದ್ರಲ್ಲ, ನಮ್ಮ ಎದುರುಗಡೆನೇ ಇದೆ. ಸೊ ಇದು ಹೂವು, ಅನಂತರ ಬೀಜ ಆಗುತ್ತದು. ಸೊ ಅದು ಆ ಒಂದು ಬೀಜದ ಸಹಾಯದಿಂದ ಸಂತಾನೋತ್ಪತ್ತಿ ಮಾಡುತ್ತೆ. ಇದರ ಹೆಸರು ಬಂದು ದೊಗಲು ಅರವೆ ಸೊಪ್ಪು ಅಂತ. ಸೊ ನೋಡಿ ಸ್ನೇಹಿತರೆ, ಈ ಒಂದು ಸೊಪ್ಪನ್ನು ಹಾಕಿ ಬಸ್ಸಾರು, ಆಮೇಲೆ ಮಸ್ಸೊಪ್ಪು ಅಂತ ಕರೀತಾರೆ. ಸೊ ಆಮೇಲೆ ಇದು ಸೊಪ್ಪಿನ ಸಾರು ಮಾಡ್ತಾರೆ. ಸೊ ನೋಡಿ ಸ್ನೇಹಿತರೆ, ಈ ಒಂದು ದೊಗ್ಲರವೆ ಸೊಪ್ಪು ಅಂತ ಎಲ್ಲ ತೋಟಗಳಲ್ಲಿ ಗದ್ದೆಗಳಲ್ಲೆಲ್ಲ ಕಾಣೋದಕ್ಕೆ ಸಿಗುತ್ತೆ. ಸೊ ಕೆಲವ್ರಿಗೆ ಇದ್ರ ಹೆಸರು ಗೊತ್ತಿರಲ್ಲ, ಸೊ ಇದರಿಂದ ಉಪಯೋಗನೂ ಏನೂ ಗೊತ್ತಿರಲ್ಲ. ಸೊ ಇವೆಲ್ಲ ಹಿಂದಿನ ಕಾಲದಲ್ಲಿ ಅಂದರೆ ನಮ್ಮ ಹಿರಿಯರು ಸೊ ಅವತ್ತಿನ ಒಂದು ಸಂದರ್ಭದಲ್ಲಿ ಊಟಕ್ಕೂ ಸಹ ಪ್ರಾಬ್ಲಮ್ ಆಗಿತ್ತಂತೆ. ಸೊ ಅಂಥ ಟೈಮಲ್ಲಿ ಅಕ್ಕಿ ಬೇಳೆ ರಾಗಿ ಏನು ಇಲ್ಲದೆ ಇರ್ತಕ್ಕಂಥ ಕಾರಣಕ್ಕೆ ಹೊಟ್ಟೆ ಹಸಿವು ತಾಳಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸೊ ಹೊಲ ಗದ್ದೆಗಳಲ್ಲಿ ಈ ಒಂದು ಸೊಪ್ಪು, ಅಣ್ಣೆ ಸೊಪ್ಪು, ದೊಗ್ಲರವೆ ಸೊಪ್ಪು, ಆಮೇಲೆ ಈ ಇನ್ನೂ ಅನೇಕ ರೀತಿಯ ಸೊಪ್ಪುಗಳನ್ನ ತಗೊಂಬಂದು ಸೊ ಒಂದು ಮಡ್ಕೆಲಿ ಹಾಕಿ ಬೇಯಿಸ್ಬಿಟ್ಟು ಬರೀ ಉಪ್ಪಾಕಿ ಸೊಪ್ಪನ್ನೇ ತಿಂದು ಜೀವನ ಮಾಡ್ತಿದ್ರಂತೆ. ಸೊ ನಮ್ಮ ಅಜ್ಜಿ ತಾತ, ನಮ್ಮ ಅಜ್ಜಿಯವರು ಹೇಳೋರು, ಸೊ ನಮಗೆ ಅಷ್ಟು ಬಡತನ, ನಾವು ಒಂದು ಟೈಮ್ ಊಟ ಮಾಡಿದ್ರೆ 3 ಟೈಮ್ ಹಸ್ಕೊಂಡಿರ್ತಿದ್ವಿ. ಅವತ್ತಿನ ಕಾಲದಲ್ಲಿ ಯಾರು ಬೆಳೆದ್ರೂ ಏನೂ ಸಿಗ್ತಾ ಇರಲಿಲ್ಲ ಅಂತ ಹೇಳ್ತಿದ್ರು. ಸೊ ಆ ಒಂದು ಸಂದರ್ಭದಿಂದನೂ ಈ ಒಂದು ಸೊಪ್ಪು ಬಳಕೆಯಲ್ಲಿದೆ. ಇವತ್ತಿಗೂ ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಸೊಪ್ಪುಗಳನ್ನ ಉಪಯೋಗ ಮಾಡ್ಕೊತಾರೆ. ಸೊ ಯಾಕಂದರೆ ಇದನ್ನು ಸಿಟಿ ಕಡೆ ಯಾರೂ ಬಳಸೋದಿಲ್ಲ, ಯಾಕಂದರೆ ಅಲ್ಲಿನವರೆಗೂ ಯಾರೂ ತಲುಪಿಸೋದಿಲ್ಲ. ಸೊ ಇದು ಈ ಒಂದು ಅರವೆ ಸೊಪ್ಪು, ದೊಗ್ಲ ಅರವೆ ಸೊಪ್ಪು ಅಂತ. ಸೊ ಅರವೆ ಸೊಪ್ಪಲ್ಲಿ ಇದು ಒಂದು <laughs> ಏನಂದರೆ ಇದಕ್ಕೆ ಯಾರೂ ಜಾಸ್ತಿ ಪ್ರಿಫರೆನ್ಸ್ ಕೊಡಲ್ಲ ದೊಗ್ಲರವೆ ಸೊಪ್ಪು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ತೋಟ ಗದ್ದೆಗಳಲ್ಲಿದ್ದರೆ ದಯವಿಟ್ಟು ನೀವು ಸಹ ಒಂದು ಇದನ್ನು ಉಪಯೋಗಿಸಿ, ತುಂಬ ಹೆಲ್ತಿ. ಯಾಕಂದರೆ ಇದರಲ್ಲಿ ಯಾವುದೇ ಆ್ಯಕ್ಚುಲಿ ಇದು ಆರ್ಗ್ಯಾನಿಕ್ ಅಂದರೆ ಸ್ವತಃ ಅದೇ ಬೆಳೆದಿರುತ್ತೆ. ಸೊ ಅದಕ್ಕೆ ಯಾವುದೇ ಗೊಬ್ಬರ, ಮೆನ್ಯೂರು, ಔಷಧಿ ಏನು ಸಿಂಪಡಣೆ ಆಗಿರಲ್ಲ. ಸೊ ಹಾಗಾಗಿ ಇದು ಆರೋಗ್ಯಕ್ಕೆ ಒಂದು ಉತ್ತಮವಾದಂಥ ಆಹಾರ ಅಂತಲೇ ಹೇಳ್ಬೋದು. ನಮಸ್ಕಾರ ಸ್ನೇಹಿತರೆ, ನನ್ನ ವಿಡಿಯೋ ದಯವಿಟ್ಟು ತಮಗಿಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.